ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನಂಗೆ ನಗಬೇಕು ಅನಿಸ್ತಾ ಇದೆ ಸ್ನೇಹಿತರೆ. ಏನು ಗೊತ್ತಾ, ಅಶ್ವಿನಿ ಗೌಡ ವಿಷಯ ಬಂದಾಗ ಎಲ್ಲವೂ ಕೂಡ ಒಂಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಹೋಗುತ್ತಲ್ಲ, ಹೆಂಗೆ ಅದು ಯಾವ ಥರ ಸಾಧ್ಯ? ಓಕೆ, ಅಶ್ವಿನಿ ಗೌಡ ರೂಲ್ಸ್ ಬ್ರೇಕ್ ಮಾಡಿದರೆ ಅದು ಓಕೆ, ಅದು ತುಂಬ ಅಂದರೆ ಬುದ್ಧಿವಾದ ಹೇಳೋದು ಅನ್ನೋ ಥರ ಆಯಿತಾ. ಅಶ್ವಿನಿ ಗೌಡ ಜಾನ್ವಿ ಏನಪ್ಪ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಂದರೆ ಇದನ್ನ ಮಾಡಂಗೇ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ. ದೊಡ್ಡ ರೂಲ್ಸ್ ಬ್ರೇಕು ಅಂತಲೇ ಇದನ್ನು ಹೇಳ್ಬೋದು ಆಯಿತಾ. ಇದು ತುಂಬ ತುಂಬ ದೊಡ್ಡ ರೂಲ್ಸ್ ಇದು ಆಯಿತಾ. ಯಾಕೆ ಅಂದರೆ ನಾನು ನಿಮಗೆ ಇದಕ್ಕೊಂದು ಉದಾಹರಣೆನೂ ಕೊಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಇದೆ, ಎಲ್ಲ ಕಡೆ ಕ್ಯಾಮ್ರಾ ಇದೆ. ಸ್ನಾನದ ಮನೆಯಲ್ಲೂ ಕೂಡ ಅಂದರೆ ಒಳಗಡೆ ಅವ್ರು ಏನು ಶವರ್ ಇದೆಯಲ್ಲ, ಸ್ನಾನಕ್ಕೆ ಹೋಗ್ತಾರಲ್ವ, ಅಲ್ಲೂ ಕೂಡ ಮೈಕ್ ಇದೆ. ಮೈಕ್ ಮೀನ್ಸ್ ಕ್ಯಾಮ್ರಾ ಇಲ್ಲ, ಮೈಕ್ ಇದೆ, ಅಲ್ಲಿ ಮಾತಾಡೋದು ಕೇಳಿಸುತ್ತೆ. ಏನೂ ಇಲ್ದಂತಹ ಒಂದೇ ಒಂದು ಜಾಗ ಯಾವ್ದಪ್ಪ ಬಿಗ್ ಬಾಸ್ ಮನೆಯಲ್ಲಿ ಅಂತ ನೋಡೋದಾದರೆ ಅದು ಡ್ರೆಸ್ಸಿಂಗ್ ರೂಮ್. ಎಲ್ಲಿ ಆಯ್ತಾ ಹುಡುಗಿಯರು ಅವರ ಬಟ್ಟೆನ ಚೇಂಜ್ ಮಾಡ್ಕೊಳ್ತಾರೆ, ಆ ಜಾಗದಲ್ಲಿ ಯಾವುದೇ ಕ್ಯಾಮ್ರಾ ಆಗಲಿ ಯಾವುದೇ ಮೈಕ್ ಆಗಲಿ ಇಲ್ಲ. ಯಾವ ಜಾಗದಲ್ಲಿ ಕೂಡ ಮೈಕ್ ಇಲ್ದಂಗೆ ಕ್ಯಾಮ್ರಾ ಇಲ್ದಂಗೆ ಎಲ್ಲೂ ಕೂಡ ಇಲ್ಲ. ಮೂಲೆ ಮೂಲೆಯಲ್ಲೂ ಕೂಡ ಕ್ಯಾಮ್ರಾ, ಮೊಬೈಲ್ಸು ಎಲ್ಲ ಸೆಟ್ ಮಾಡಿರ್ತಾರೆ. ಬಟ್ ಇದೊಂದು ಡ್ರೆಸ್ಸಿಂಗ್ ಅಂದರೆ ಹುಡುಗಿಯರು ಬಟ್ಟೆ ಚೇಂಜ್ ಮಾಡುವಂತಹ ಡ್ರೆಸ್ಸಿಂಗ್ ರೂಮಲ್ಲಿ ಮಾತ್ರ ಯಾವುದೇ ಥರದ ಮೈಕ್ ಆಗಲಿ ಯಾವುದೇ ಥರದ ಕ್ಯಾಮ್ರಾ ಆಗಲಿ ಇರೋದಿಲ್ಲ. ಹಾಗಾಗಿ ಒಂದು ರೂಲ್ಸೇ ಇದೆ ಅದರಲ್ಲಿ. ಬೇಕಾದ್ರೆ ರೂಲ್ಸ್ ಬುಕ್ಕಲ್ಲಿ ನಾನು ನಿಮ್ಗೆ ಯಾವತ್ತಾದರೂ ಒಂದಿನ ಇದ್ರದ್ದು ಬಗ್ಗೆ ಒಂದು ಕ್ಲಿಪ್ಪನ್ನು ಕೂಡ ಬೇಕಾದ್ರೆ ನಿಮಗೆ ನಾನು ಹಾಕ್ತೀನಿ. ಬೇಕಾದ್ರೆ ರೂಲ್ಸೇ ಇದೆ ಅಂದರೆ ಡ್ರೆಸ್ಸಿಂಗ್ ರೂಮಲ್ಲಿ ಯಾವುದೇ ಮಾತುಕತೆ ನಡೆಸಂಗಿಲ್ಲ. ಮಾತುಕತೆ ನಡೆಸಿದರೆ ಯಾವುದೇ ಗೇಮ್ ಬಗ್ಗೆ ಆಗಲಿ, ನಾಮಿನೇಷನ್ ಬಗ್ಗೆ ಆಗಲಿ, ಯಾವುದೇ ಪ್ರಕ್ರಿಯೆ ಬಗ್ಗೆ ಆಗಲಿ, ವೈಯಕ್ತಿಕವಾಗಿ ಯಾವುದೇ ಮಾತುಕತೆ ನಡೆಸಿದರೆ ಅದು ಬಿಗ್ ಬಾಸ್ ರೂಲ್ಸನ್ನು ಬ್ರೇಕ್ ಮಾಡ್ದಂಗೆ ಅಂತೇಳಿ ಇದೆ. ಆದರೆ ಇಂತಹ ದೊಡ್ಡ ಒಂದು ರೂಲ್ಸನ್ನು ಬ್ರೇಕ್ ಮಾಡಿರುವಂತಹ ಅಶ್ವಿನಿ ಗೌಡ ಜಾನ್ವಿ ಅವರಿಗೆ ಏನು ಹೇಳಬೇಕು? ಇದೇ ರೂಲ್ಸನ್ನು ಬೇರೆ ಬ್ರೇಕ್ ಮಾಡಿದಿದ್ರೆ ಬೇರೆ ಥರ ಇರೋದು. ಬಟ್ ಅಶ್ವಿನಿ ಗೌಡ ಜಾನ್ವಿ ಅವರು ಆ ಒಂದು ಡ್ರೆಸ್ಸಿಂಗ್ ಅಂದರೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಬಳಸುವಂತಹ ಡ್ರೆಸ್ಸಿಂಗ್ ರೂಮಲ್ಲಿ ಇವರು ಡಿಸ್ಕಸ್ ರೂಮ್ ಆಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಜಾನ್ವಿ ಮತ್ತು ಅಶ್ವಿನಿ ಗೌಡ ಡ್ರೆಸ್ಸಿಂಗ್ ರೂಮ್ನ ಇವರು ಡಿಸ್ಕಸ್ ರೂಮು ಅಂದರೆ ಅಲ್ಲಿ ಮೈಕ್ ತೆಗೆದಿಟ್ಟಿರ್ತಾರಲ್ವಾ, ಮೈಕ್ ಇರಲ್ಲ, ಅಲ್ಲಿ ಏನು ಬೇಕಾದರೂ ಮಾತಾಡ್ಕೋಬೋದು. ಹುಡುಗಿಯರು ಒಟ್ಟೊಟ್ಟಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಜಾನ್ವಿ ಮತ್ತು ಅಶ್ವಿನಿ ಗೌಡ. ಪ್ರತಿ ಸರಿ ಅವ್ರು ಏನಾದರೂ ಡಿಸ್ಕಸ್ ಮಾಡಬೇಕು ಅಂತಂದರೆ ಡ್ರೆಸ್ಸಿಂಗ್ ರೂಮಲ್ಲಿ ಹೋಗಿ ಡಿಸ್ಕಸ್ ಮಾಡೋರಂತೆ. ಅದನ್ನು ನಮ್ಮ ಕಿಚ್ಚ ಸುದೀಪ್ ಅವರು ಇವತ್ತು ಓಪನ್ ಆಗಿ ಕೇಳಿದ್ರು.
ನಿಮ್ಮ ಡಿಸ್ಕಸ್ ಎಲ್ಲಿ ನಡೆಯುತ್ತೆ ಅಂದಾಗ ನಮ್ಮ ಅಶ್ವಿನಿ ಗೌಡ ಅವರು, ಸರ್ ಡ್ರೆಸ್ಸಿಂಗ್ ರೂಮಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡಿದ್ದು, ನಾವಿಬ್ಬರು ಮಾತಾಡೋದು ಬೇಡ, ಹೀಗೆ ಗೇಮ್ ಆಡ್ತಾ ಇರೋಣ, ಏನಾದರೂ ವಿಷಯ ಇದ್ದರೆ ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಇದೇ ಥರ ಮಾತಾಡ್ಕೊಂಡಿದ್ದು, ಇಬ್ಬರು ಮಾತಾಡೋದು ಬೇಡ ಅಂತೇಳಿ ಅದನ್ನು ಡ್ರೆಸ್ಸಿಂಗ್ ರೂಮಲ್ಲಿ ನಾವು ಡಿಸ್ಕಸ್ ಮಾಡಿದ್ದು ಸರ್ ಅಂತ. ಅಂದರೆ ಈ ಮಾತಾಡಬೇಕಾ ಮಾತಾಡಬಾರ್ದಾ ಅನ್ನೋದನ್ನು ನಾವು ಡ್ರೆಸ್ಸಿಂಗ್ ರೂಮಲ್ಲಿ ಇಬ್ಬರು ಡಿಸ್ಕಸ್ ಮಾಡಿದ್ದು ಅನ್ನೋದನ್ನು ಕಿಚ್ಚ ಸುದೀಪ್ ಸರ್ ಅವ್ರ ಮುಂದೆ ಅಶ್ವಿನಿ ಗೌಡ ಅವರು ಒಪ್ಕೊಳ್ತಾರೆ. ಇದಕ್ಕೆ ರೂಲ್ಸ್ ಬ್ರೇಕ್ ಮಾಡಿದಾರಲ್ವಾ, ಹಾಗಾದರೆ ಇದಕ್ಕೆ ಯಾವ ಶಿಕ್ಷೆಯೂ ಇಲ್ವಾ? ಈಗ ರೂಲ್ಸ್ ಬ್ರೇಕ್ ಮಾಡಿದಂತಹ ರಿಷಾ ಗೌಡನ್ಗೆ 4 ದಿನ ಜೈಲಲ್ಲಿ ಇದ್ರು. ಹಾಗಾದರೆ ಇಷ್ಟೂ ಒಂದು ಆಯಿತಾ ದೊಡ್ಡ ಬ್ರೇಕ್ ಆಯಿತಾ, ಇದು ತುಂಬ ದೊಡ್ಡ ರೂಲ್ಸ್ ಬ್ರೇಕ್ ಮಾಡಿರುವಂಥ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರಿಗೆ ಜೈಲಿಗೆ ಕಳಿಸಲ್ವಾ, ಇವರಿಗೆ ಬೈಯಲ್ವಾ? ಏನು ಇದರ ಮರ್ಮ ಏನು? ಇದನ್ನೆಲ್ಲ ನೀವೇ ಹೇಳಬೇಕು. ಇಲ್ಲಿ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಮೇಡಮ್ ನಿಮಗೆ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಇಷ್ಟ ಇಲ್ವಾ ಅಂತ. ಗುರು, ಅಶ್ವಿನಿ ಗೌಡ ಏನು ನನ್ನ ದುಶ್ಮನ ಗುರು? ಅಶ್ವಿನಿ ಗೌಡನಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರೆ ನನಗೆ ಏನಾರಾದ್ರೂ ಏನಾದ್ರು ಲಾಸ್ ಆಗೋದಿದೆಯಾ? ಏನಾದರೂ ನನಗೆ ಏನಾರು ಅದ್ರಲ್ಲಿ ಆಗೋದಿದೆಯಾ ಬ್ರೋ? ನಾನು ಹೇಳಿದ್ದು ಅಶ್ವಿನಿ ಗೌಡ ಅವರಿಗೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿದೆ, ಇದ್ರ ಬಗ್ಗೆ ಏನು ನಂದು ನೋ ಕಮೆಂಟ್ಸ್, ಇದ್ರ ಬಗ್ಗೆ ನೀವು ಹೇಳಿ ಅಂತಂದೆ. ಇದ್ರಲ್ಲಿ ತಪ್ಪೇನಿದೆ? ಅಶ್ವಿನಿ ಗೌಡರಿಗೆ ಚಪ್ಪಾಳೆ ಸಿಕ್ಕಿದೆ, ಕಿಚ್ಚನ್ ಚಪ್ಪಾಳೆ ಆಯ್ತಾ, ಅವರಿಗೆ ಡಿಸರ್ವ ಅಲ್ವಾ, ಅದು ನೀವು ಹೇಳಿ, ಅದ್ರಲ್ಲಿ ತಪ್ಪೇನಿದೆ? ನಾನು ಅಶ್ವಿನಿ ಬಗ್ಗೆ ದ್ವೇಷದ್ದೇ ನಾನೇನು ನನ್ನ ಮಾತೇ ಆಡಲ್ವಲ್ಲ. ಇಲ್ಲಿ ರೂಲ್ಸ್ ಬ್ರೇಕನ್ನ ಎಲ್ಲರೂ ಮಾಡ್ತಿದ್ದಾರೆ, ಬರೀ ಗಿಲ್ಲಿ ನಟ ಮತ್ತು ರಕ್ಷಿತಾ ಅಷ್ಟೇ ಅಲ್ಲ ರೂಲ್ಸ್ ಬ್ರೇಕ್ ಮಾಡ್ತಿರೋದು, ಎಲ್ಲರೂ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗ್ತಿದೆ, it's okay, no problem. But Ashwini Gowda Janhvi ಅವರು ಪ್ರಪಂಚದ ಕಣ್ಣಿಗೆ ನಾವಿಬ್ರು ದುಶ್ಮನ್ ಅಂತ ನಂಬಿಸ್ಬಿಟ್ಟಿದ್ರಲ್ಲ, ನಾವಿಬ್ರು ಮಾತಾಡ್ತಿಲ್ಲ ಅಂತ ನಮ್ಮನ್ನು ನಂಬಿಸಿ ನಮ್ಮನ್ನ ಮೂರ್ಖರು ಮಾಡಿದ್ರಲ್ಲ, ಪ್ರೇಕ್ಷಕರನ್ನ ಮೂರ್ಖರು ಮಾಡಿದ್ರಲ್ವಾ ಜಾನ್ವಿ ಮತ್ತು ಅಶ್ವಿನಿ ಗೌಡ, ಇದಕ್ಕೆ ಏನು ಹೇಳ್ತೀರಾ? ನಿಮ್ಮ ಮುಂದೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಏನೇ ಮಾತಾಡಲ್ಲ ಅಂತಂದ್ರು ಕೂಡ ನಾವು ನಂಬ್ತೀವಾ? ನಿಮಗೆ ಇನ್ನೂ ಒಂದು ಸತ್ಯ ಹೇಳ್ತೀನಿ, ಇದು ನೀವು ನಂಬಲೇಬೇಕು. ನಿನ್ನೆ ಏನು ನಮ್ಮ ಮಾಳುಗೆ ಕಳಪೆ ಕೊಟ್ರಲ್ವಾ, ಈ ಕಳಪೆ ಕೊಟ್ಟಿದ್ದು ಕೂಡ ಅಶ್ವಿನಿ ಗೌಡ, ಜಾನ್ವಿ, ಕಾಕ್ರೋಚ್ ಸುಧಿ, ಅದೇ ರೀತಿ ಧ್ರುವಂತು ಇವರು ಡಿಸ್ಕಸ್ ಮಾಡಿ ಕಳಪೆ ಕೊಟ್ಟಿದ್ದು ಮಾಳುನ್ಗೆ. ಇದನ್ನ ಯಾರಾದರೂ ಲೈವ್ ನೋಡಿದವರಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾವಾಗ ಮಾಳು ಆಯಿತಾ ಧ್ರುವಂತು ಅಶ್ವಿನಿ ಗೌಡ, ಜಾನ್ವಿ ಮತ್ತು ಕಾಕ್ರೋಚ್ ಸುಧಿನ ಏನು ನಮ್ಮ ಬಿಗ್ ಬಾಸ್ ಮೇರೆಗೆ ಸಗಣಿ ನೀರು, ಕಪ್ಪು ನೀರು ಆಯಿತಾ, ಕಸ ಎಲ್ಲ ಹಾಕಿ ನಾಮಿನೇಟ್ ಮಾಡಿದ್ರಲ್ಲ, ಈ ಜಿದ್ದಿಗೆ ಈ ಕೋಪಕ್ಕೆ ಅವ್ರು ಮಾತಾಡ್ಕೊಂಡು ಮಾಳು ಅವರಿಗೆ ಕಳಪೆ ಕೊಟ್ಟರು. ಇವರು ಅಶ್ವಿನಿ ಗೌಡ ಅವರು ಅವರ ಜೊತೆ ಇರೋರನ್ನ ಹೇಗೆ ಬ್ರೈನ್ ವಾಶ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತು, ಅವ್ರ ಜೊತೆ ಇರೋರನ್ನ ಹೇಗೆ ಅವ್ರ ಕೈಲಿ ಇಟ್ಕೊಳ್ತಾರೆ ಅನ್ನೋದು ನನಗೆ ಗೊತ್ತು. ನಾನೇನು ಅಶ್ವಿನಿ ಮೇಲೆ ದ್ವೇಷ ಸಾಧಿಸೋಕ್ಕೇನು ಅಶ್ವಿನಿ ಗೌಡ ಏನು ನಮ್ಮ ನೆಂಟರ, ನಮ್ಮ ಬಂಧುನ ಬಳಗನ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ನೋಡೋಣ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಅಶ್ವಿನಿ ಗೌಡ ರೂಲ್ಸ್ ಬ್ರೇಕ್ ಮಾಡಿದರೆ ಅಶ್ವಿನಿಗೆ ಒಂದು ನ್ಯಾಯನ ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ಬಾಯ್ ಬಾಯ್.